ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಗಣೇಶ ಚತುರ್ಥಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಗಣೇಶನ ಹಬ್ಬ ವಿಘ್ನಗಳನ್ನ ನಿವಾರಿಸಿ ಎಲ್ಲರಿಗೂ ಸುಖ, ಸಂತೋಷ, ನೆಮ್ಮದಿಯನ್ನ ತರಲಿ ಅಂತ VarthaBharati ಬಳಗದ ಹಾರೈಕೆ. ಇವತ್ತಿನ ಅನಾಲಿಸಿಸ್ ಅಲ್ಲಿ ಏನಿದೆ ಬನ್ನಿ ನೋಡೋಣ. ನಮ್ಮ ದೇಶದಲ್ಲಿ ಸಾವಿರಾರು ಮಹಿಳೆಯರು ತಮ್ಮದೇ ಮನೆಯೊಳಗೆ ಕೊಲೆಯಾಗುವಂತಹ ಕಟು ವಾಸ್ತವ ಯಾಕೆ ಮಡಿಲ ಮೀಡಿಯಾಗಳ ಪ್ರೈಮ್ ಟೈಮ್ ಚರ್ಚೆಗಳಲ್ಲಿ ಇಲ್ಲವಾಗಿದೆ? ಎಲ್ಲ ಒಮ್ಮೆ ಮಹಿಳೆಯಿಂದ ನಡೆಯುವಂತಹ ಕೊಲೆ ಬಗ್ಗೆ ಅಬ್ಬರಿಸುವಂತಹ ಬಲಪಂಥೀಯ ವ್ಯವಸ್ಥೆ ಸಾವಿರಾರು ವರದಕ್ಷಿಣೆ ಸಾವುಗಳ ಬಗ್ಗೆ ಮೌನ ವಹಿಸೋದು ಯಾಕೆ? ಮಹಿಳೆಯರ ವಿರುದ್ಧದ ಎಷ್ಟು ಅಪರಾಧಗಳನ್ನ ಕೌಟುಂಬಿಕ ವಿವಾದ ಅಂತ ಯಾವುದೇ ಚರ್ಚೆ ಮಾಡದೇನೆ ನಿರ್ದಯವಾಗಿ ಸಮಾಧಿ ಮಾಡ್ಲಾಗ್ತಾ ಇದ್ರೆ ಅದು ಯಾರ ನಿರ್ಧಾರ? ಲವ್ ಜಿಹಾದ್ ಅನ್ನುವಂತಹ ಸುಳ್ಳಿನ ಪ್ರಚಾರದಲ್ಲಿ ತೊಡಗಿರುವವರು ಕುಟುಂಬದೊಳಗೆ ಮಹಿಳೆಯ ಪಾಲಿಗಿರುವಂತಹ ಅಪಾಯದ ಬಗ್ಗೆ ಯಾಕೆ ಕುರುಡರಾಗಿದ್ದಾರೆ? ಕೊಲೆ ಆರೋಪಿಗಳು ನಿರ್ದಿಷ್ಟ ಧರ್ಮಕ್ಕೆ ಸೇರಿದವರಾಗಿದ್ರೆ ಮಾತ್ರನೇ ಮಹಿಳೆಯ ಕೊಲೆ ಮಹಾಪರಾಧ ಅಂತ ಬೊಬ್ಬಿಡುವಂತಹ ಬಿಜೆಪಿ ಸಂಘ ಪರಿವಾರ ಈ ವಿಷಯದಲ್ಲಿ ಯಾಕೆ ನಾಪತ್ತೆ ಆಗಿದೆ? ಈಗ ಅಪರಾಧಿಗಳು ಬಹುಸಂಖ್ಯಾತರಾದ್ರೆ ಮಹಿಳೆಗೆ ನ್ಯಾಯ ಇಲ್ಲವಾಗತ್ತಾ? ಸಂಸ್ಕೃತಿ ಅನ್ನೋದು ಕೂಡ ಮಹಿಳೆಯರನ್ನ ಮೌನವಾಗಿಸುವಂತ ಅಸ್ತ್ರ ಆಗಿದೆಯಾ? ವರದಕ್ಷಿಣೆಯ ಹೆಸರಿನಲ್ಲಿ ಮಹಿಳೆಯರನ್ನ ಅವರ ಕುಟುಂಬಿಕರೇ ಬಲಿ ಪಡಿತಾ ಇರುವಂತಹ ಸಂಖ್ಯೆ ಹೆಚ್ಚಾಗ್ತಾನೆ ಇರುವಾಗ ಕೇಳಲೇಬೇಕಾದಂತಹ ಈ ಪ್ರಶ್ನೆಗಳನ್ನೇ ನಾವಿವತ್ತಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ VarthaBharati ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಈ ಬಗ್ಗೆ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ನಾವು ವಿಷಯಕ್ಕೆ ಬರೋಣ. ಗ್ರೇಟರ್ ನೋಯ್ಡಾದಲ್ಲಿ ನಿಕ್ಕಿ ಭಾಟಿ ಅನ್ನುವಂಥ ಯುವತಿಯೊಬ್ಬಳನ್ನ ಆಕೆಯ ಮಗುವಿನೆದುರೆ ಜೀವಂತವಾಗಿ ಸುಟ್ಟಾಕ್ಲಾಯ್ತು. ಅದು ವರದಕ್ಷಿಣೆಯ ಹತ್ಯೆ. ಇದೊಂದು ಉದಾಹರಣೆ ಮಾತ್ರ. ಇದು ಯಾವತ್ತೋ ಒಮ್ಮೆ ನಡೆಯುವಂಥ ದುರಂತವಾಗಿಯೂ ಕೂಡ ಉಳ್ಕೊಂಡಿಲ್ಲ. ಈಗ ಇಂಥವು ಪ್ರತಿದಿನಾನು ಸಂಭವಿಸುತ್ತವೆ, ಸಾಮಾನ್ಯ ಅನ್ನುವಂತಾಗ್ಬಿಟ್ಟಿವೆ ಈಗ. ಇನ್ನು ಎರಡು ತಿಂಗಳ ಹಿಂದೆ ಅಂದ್ರೆ ಜೂನ್ ತಿಂಗಳಲ್ಲಿ ತಮಿಳುನಾಡಿನ ತಿರುಪೂರ್ನಲ್ಲಿ ನಡೆದಂಥ ಒಂದು ಘಟನೆ ನಿಮ್ಗೆಲ್ಲ ನೆನಪಿರಬಹುದು. ರಿಧಾನ್ಯ ಅನ್ನುವಂಥ ಯುವತಿಗೆ ಕನಿಷ್ಠ ಎರಡೂವರೆ ಕೋಟಿ ರೂಪಾಯಿ ಖರ್ಚು ಮಾಡಿ ಅದ್ಧೂರಿಯಾಗಿ ವಿವಾಹ ಆಗಿತ್ತು. ವಧುವಿಗೆ ನೂರು ಸವರಿನ್ ಚಿನ್ನವನ್ನ ಹಾಕಲಾಗಿತ್ತು. ಮತ್ತೆ ವರ ಕವಿನ್ ಕುಮಾರ್ಗೆ ಎಪ್ಪತ್ತು ಲಕ್ಷ ಮೌಲ್ಯದ ವಿಲಾಸಿ ಓಲ್ವೋ ಕಾರನ್ನ ನೀಡಿದ್ರು ವಧುವಿನ ತಂದೆ. ಇನ್ನು ಚಿನ್ನ ಹಾಗೆ ವಿಲಾಸಿ ಕಾರು ವರದಕ್ಷಿಣೆ ರೂಪದಲ್ಲಿ ನೀಡಲಾಗಿದ್ವು. ಮುಂದೆ ಇನ್ನು ಇನ್ನೂರು ಸವರಿನ್ ಚಿನ್ನ ನೀಡುವಂತಹ ಒಂದು ಭರವಸೆಯನ್ನ ವರನ ಕಡೆಯವರು ವಧುವಿನ ತಂದೆ ಅಣ್ಣಾದುರೈಯಿಂದ ಪಡೆದಿದ್ರು. ಆದ್ರೆ ಇಷ್ಟೆಲ್ಲ ಅದ್ಧೂರಿಯಿಂದ ಮದುವೆಯಾಗಿ ಎರಡು ತಿಂಗಳೊಳಗೆ ಆಗಿದ್ದೇನು? ಬೀದಿ ಬದಿಯಲ್ಲಿ ನಿಂತಿದ್ದಂತಹ ಕಾರ್ನೊಳಗೆ ಶವವಾಗಿ ಪತ್ತೆಯಾದ್ಲು ನವವಿವಾಹಿತೆ ರಿಧಾನ್ಯ. ಆಕೆಯ ಈ ಘೋರ ಸ್ಥಿತಿಗೆ ಕಾರಣ ವರದಕ್ಷಿಣೆ ಕಿರುಕುಳ. ಆಕೆಗೆ ಆಕೆಯ ಪತಿ, ಮಾವ ಹಾಗೆ ಅತ್ತೆ ಆಕೆಗೆ ಇನ್ನೂ ಹೆಚ್ಚು ವರದಕ್ಷಿಣೆಯನ್ನ ತರುವಂತೆ ಕಿರುಕುಳವನ್ನ ನೀಡ್ತಾ ಇದ್ರು ಅಂತ ಆರೋಪ ಮಾಡಲಾಗಿದೆ. ಭಾರತದಲ್ಲಿ ಪ್ರತಿ ವರ್ಷ ಸಾವಿರಾರು ಮಹಿಳೆಯರು ತಮ್ಮದೇ ಮನೆಗಳಲ್ಲಿ ಕೊಲೆಯಾಗಿ ಹೋಗ್ತಾ ಇದ್ದಾರೆ. ಮತ್ತೆ ಹಂತಕರು ಅವರ ಗಂಡಂದಿರು, ಅತ್ತೆ, ಮಾವ, ಮಗ, ಸಹೋದರ ಈ ರೀತಿ ಅವ್ರ ಕುಟುಂಬದವರೇ ಆಗಿರ್ತಾರೆ. ಇಲ್ಲಿ ದೊಡ್ಡ ಪ್ರಶ್ನೆ ಏನು ಅಂತ ಅಂದ್ರೆ ಇದ್ರ ಬಗ್ಗೆ ಯಾರೂ ಕೂಡ ಯಾಕೆ ಮಾತಾಡೋದಿಲ್ಲ ಅನ್ನೋದು. ಬೇಡದ ಒಣರಗಳೆಗಳಲ್ಲಿ ಹಿಂದೂ ಮುಸ್ಲಿಂ ಚರ್ಚೆಯಲ್ಲಿ ಕಾಲಹರಣ ಮಾಡುವಂತ ಟಿವಿ ವಾಹಿನಿಗಳಿಗೆ ಇದ್ಯಾಕೆ ಪ್ರೈಮ್ ಟೈಮ್ ಚರ್ಚೆ ವಿಷಯವಾಗಿ ಕಾಣದೆ ಉಳಿಯುತ್ತೆ? ಯಾಕಂದ್ರೆ ಈ ಪ್ರಕರಣಗಳಲ್ಲಿನ ಆರೋಪಿಗಳು ಬಲಿಪಶುಗಳ ರೀತಿಯಲ್ಲೇ ಬಹುತೇಕ ಯಾವಾಗ್ಲೂ ಒಂದೇ ಸಮುದಾಯ, ಒಂದೇ ಜಾತಿ, ಒಂದೇ ಧರ್ಮದವರು.
ಒಬ್ಬ ಮುಸ್ಲಿಂ ವ್ಯಕ್ತಿ ಆರೋಪಿಯಾಗಿದ್ರೆ ಇಡೀ ಮುಸ್ಲಿಂ ಸಮುದಾಯವನ್ನ, ಇಸ್ಲಾಂ ಧರ್ಮವನ್ನ, ಕುರಾನನ್ನ, ಪ್ರವಾದಿಗಳನ್ನ ಎಲ್ಲರನ್ನ ಕಟಕಟೆಯಲ್ಲಿ ನಿಲ್ಲಿಸಿ ಅಬ್ಬರಿಸುವವರಿಗೆ ಇತರರ ಪಾಪಕೃತ್ಯಗಳ ಬಗ್ಗೆ ಮಾತಾಡೋದಕ್ಕೆ ಬಾಯಿಲ್ಲ. ಬಲಪಂಥೀಯ ವ್ಯವಸ್ಥೆಯೊಳಗಿನ ರಾಜಕಾರಣಿಗಳು, ಮಾಧ್ಯಮಗಳು, ಪ್ರಭಾವಿಗಳು ಮಹಿಳೆಯರ ಮೇಲೆ ಪ್ರತಿದಿನ ಆಗ್ತಾ ಇರುವಂತಹ ನೂರಾರು ಅಪರಾಧಗಳನ್ನ ಎತ್ತಿ ತೋರಿಸೋದಿಲ್ಲ. ಬದಲಾಗಿ ಮಹಿಳೆಯರಿಗೆ ಅಪಾಯ ಇರೋದೇ ಮುಸ್ಲಿಮರಿಂದ ಅಂತ ಅವರು ಸುಳ್ಳು ಸುಳ್ಳೆ ಬಿಂಬಿಸ್ತಾರೆ ಮತ್ತು ನಂಬಿಸ್ತಾರೆ. ಹಾಗಾಗಿನೇ ಮುಸ್ಲಿಂ ಪುರುಷರ ಜೊತೆಗೆ ಹಿಂದೂ ಹುಡುಗಿಯರ ಮದುವೆ ಆದ್ರೆ ಅದನ್ನ ಲವ್ ಜಿಹಾದ್ ಅಂತ ಸುಳ್ಳು ಪ್ರಚಾರ ಮಾಡಿ ಸತ್ಯದ ಕತ್ತಿಸಲಾಗತ್ತೆ. ದುರಂತ ಏನು ಅಂತ ಅಂದ್ರೆ ಭಾರತದಲ್ಲಿ ಮಹಿಳೆಯರನ್ನ ಹೊರಗಿನ ಯಾರೋ ಕೊಲ್ತಾ ಇಲ್ಲ, ನೂರಾರು ಸಾವಿರಾರು ಮಹಿಳೆಯರನ್ನ ಆಕೆಯ ಕುಟುಂಬದ ಒಳಗಿನವರೇ ಕೊಲ್ತಾ ಇದ್ದಾರೆ, ಮನೆಯೊಳಗೆ ಕೊಲ್ತಾ ಇದ್ದಾರೆ. ಆದ್ರೆ ಈ ಸತ್ಯವನ್ನ ಮರೆಮಾಚೋದಿಕ್ಕೆ ಈ ಇಡೀ ವ್ಯವಸ್ಥೆ ನಿಂತು ಬಿಟ್ಟಿದೆ. ವರದಕ್ಷಿಣೆ ಸಾವುಗಳನ್ನ ಗಮನಿಸಿದ್ರೆ ರಾಷ್ಟ್ರೀಯ ಅಪರಾಧ ದಾಖಲೆಗಳ ಬ್ಯೂರೋ ಪ್ರಕಾರ ಪ್ರತಿ ವರ್ಷ ಅಂಥ ಸಾವಿರಾರು ಪ್ರಕರಣಗಳು ನಡೆಯುತ್ತವೆ. ಈ ರೀತಿ ಸಾವಿರಾರು ಮಹಿಳೆಯರನ್ನ ಜೀವಂತವಾಗಿ ಸುಟ್ಟಾಕ್ಲಾಗತ್ತೆ ಅಥವಾ ವಿಷ ಹಾಕಿ ಕೊಲ್ಲಲಾಗುತ್ತೆ, ಕತ್ತಿ ಹಿಸುಕಿಯೋ ಅಥವಾ ಹೊಡೆದು ಸಾಯಿಸಲಾಗುತ್ತೆ. ಲಕ್ಷಗಟ್ಲೆ ಕೋಟಿಗಟ್ಲೆ ವರದಕ್ಷಿಣೆ ತಂದಂತ ಹೆಣ್ಣು ಮಕ್ಕಳ ಪಾಲಿಗೂ ಕೂಡ ಈ ಕಂಟಕ ತಪ್ಪಿದ್ದಿಲ್ಲ. ಮತ್ತಷ್ಟು ತರೋದಿಕ್ಕೆ ಪೀಡಿಸಿ ಕಡೆಗೆ ಕೊಂದೇ ಬಿಡ್ಲಾಗತ್ತೆ. ಭಾರತದಲ್ಲಿ ಮಹಿಳೆಯರ ವಿರುದ್ಧ ನಡೆಯುವಂತಹ ಅಪರಾಧಗಳ ಅಸಾಮಾನ್ಯ ಪ್ರಮಾಣದಂತೆ ಅವುಗಳ ವೈವಿಧ್ಯಪೂರ್ಣ ಸ್ವರೂಪ ಕೂಡ ಆಘಾತಕಾರಿಯಾಗಿದೆ. ನಮ್ಮ ದೇಶದಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಮಹಿಳೆಯರ ವಿರುದ್ಧ ಅಪರಾಧದ ನಾಲ್ಕು ಲಕ್ಷ ನಲವತ್ತೈದು ಸಾವಿರದ ಇನ್ನೂರ ಐವತ್ತಾರು ಪ್ರಕರಣಗಳು ದಾಖಲಾಗಿದ್ವು. ಅಂದ್ರೆ ಪ್ರತಿ ಗಂಟೆಗೆ ಸುಮಾರು ಐವತ್ತೊಂದು ಎಫ್ಐಆರ್ಗಳು. ರಾಷ್ಟ್ರೀಯ ಅಪರಾಧ ದಾಖಲೆ ಬ್ಯೂರೋ ಅಂದ್ರೆ ಎನ್ ಸಿ ಆರ್ ಬಿದವರ ಎರಡ್ ಸಾವಿರದ ಹದಿನಾಲ್ಕರ ದಾಖಲೆ ಹೋಲಿಕೆ ಮಾಡಿದ್ರೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಮಹಿಳೆಯರ ವಿರುದ್ಧ ಅಪರಾಧ ಪ್ರಕರಣಗಳಲ್ಲಿ ಮೂವತ್ತೊಂದು ಪರ್ಸೆಂಟ್ ಹೆಚ್ಚಳ ಆಗಿದೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನಡೆದಂತಹ ಪ್ರಕರಣಗಳನ್ನ ಎರಡ್ ಸಾವಿರದ ಹನ್ನೊಂದರಲ್ಲಿ ಇದ್ದಂತಹ ಪರಿಸ್ಥಿತಿ ಹೋಲಿಸಿದ್ರೆ ಮಹಿಳೆಯರ ವಿರುದ್ಧ ಅಪರಾಧ ಪ್ರಕರಣಗಳಲ್ಲಿ ಎಂಬತ್ತೇಳು ಪರ್ಸೆಂಟ್ ವೃದ್ಧಿಯಾಗಿತ್ತು. ಒಟ್ಟು ಪ್ರಕರಣಗಳ ಪೈಕಿ ನಿರ್ದಿಷ್ಟ ಪ್ರಕಾರದ ಪ್ರಕರಣಗಳ ಸಂಖ್ಯೆ ಇಲ್ಲಿದೆ. ಪತಿ ಅಥವಾ ಆತನ ಸಂಬಂಧಿಕರಿಂದ ದೌರ್ಜನ್ಯ ಒಂದು ಪಾಯಿಂಟ್ ನಾಲ್ಕು ಲಕ್ಷ, ಅಪಹರಣ ಎಂಬತ್ತೈದು ಸಾವಿರ, ಮಾನಹಾನಿಗೆ ಯತ್ನ ಎಂಬತ್ಮೂರು ಸಾವಿರ, ಅತ್ಯಾಚಾರ ಮೂವತ್ತೊಂದು ಸಾವಿರದ ಆರುನೂರ ಹನ್ನೊಂದು. ಅಂದ್ರೆ ಪ್ರತಿದಿನ ಸರಾಸರಿ ಎಂಬತ್ತಾರು ಪ್ರಕರಣಗಳು. ವರದಕ್ಷಿಣೆಗೆ ಸಂಬಂಧಿಸಿದ ಅವುಗಳು ಆರು ಸಾವಿರದ ಐನೂರ ಎಂಬತ್ತೊಂಬತ್ತು, ವರದಕ್ಷಿಣೆಗಾಗಿ ಕಿರುಕುಳ ಹದಿಮೂರು ಸಾವಿರದ ನಾನ್ನೂರ ಎಪ್ಪತ್ತೊಂಬತ್ತು. ಮೇಕ್ ಲವ್ not scar ಸಂಸ್ಥೆಯವರ ಪ್ರಕಾರ ಭಾರತದಲ್ಲಿ ಮಹಿಳೆಯರ ಮೇಲೆ ಆಸಿಡ್ ಎಸೆಯುವಂತಹ ಇನ್ನೂರಿಂದ ಮುನ್ನೂರು ಪ್ರಕರಣಗಳು ಪ್ರತಿ ವರ್ಷ ಅಧಿಕೃತವಾಗಿ ದಾಖಲಾಗುತ್ತವೆ. ಆದ್ರೆ ಇಂತಹ ಪ್ರಕರಣಗಳ ನೈಜ ವಾರ್ಷಿಕ ಸಂಖ್ಯೆ ಒಂದು ಸಾವಿರದ ಆಸುಪಾಸಿನಲ್ಲಿದೆ. ಇದಲ್ಲದೆ ಮಹಿಳೆಯರ ಕಳ್ಳ ಸಾಗಣೆ, ಮಹಿಳೆಯರ ವಿರುದ್ಧ ಸೈಬರ್ ಅಪರಾಧಗಳು, ಉದ್ಯೋಗದ ಸ್ಥಳದಲ್ಲಿ ಮಹಿಳೆಯರಿಗೆ ಲೈಂಗಿಕ ಕಿರುಕುಳ ಮತ್ತಿತರ ಸ್ವರೂಪದ ಅಪರಾಧಗಳು ಕೂಡ ಗಣ್ಯ ಪ್ರಮಾಣದಲ್ಲಿ ನಡೀತಾ ಇವೆ. ಈ ಕಠೋರ ವಾಸ್ತವದ ಬಗ್ಗೆ, ಬೆಚ್ಚಿ ಬೀಳಿಸುವಂತಹ ಸಂಖ್ಯೆಗಳ ಬಗ್ಗೆ ವರದಿಗಳಿರೋದಿಲ್ಲ, ಟ್ವಿಟರ್ನಲ್ಲಿ ಅಭಿಯಾನಗಳಿರೋದಿಲ್ಲ, ಸಂಸತ್ತಿನಲ್ಲಿಯೂ ಕೂಡ ಯಾವ ನಾಯಕರು ಇದ್ರ ವಿರುದ್ಧ ಚಕಾರ ಎತ್ತೋದಿಲ್ಲ. ಆದ್ರೆ ಆರೋಪಿ ಏನಾದ್ರೂ ಮುಸ್ಲಿಂ ಆಗಿದ್ರೆ ಅದ್ರ ಬಗ್ಗೆ ಇವರೆಲ್ಲ ಆರ್ಭಟಿಸುವಂತಹ ರೀತಿನೇ ಬೇರೆ ಆಗಿರುತ್ತೆ.
ಅಂತ ಒಂದೇ ಒಂದು ಪ್ರಕರಣ ಕಾಣಿಸ್ಕೊಂಡ್ರೆ ಸಾಕು, ದಿನಾ ರಾತ್ರಿ ಅದನ್ನ ಎತ್ಕೊಂಡು ಅರ್ಚಾಡೋದು ನಡೆಯುತ್ತೆ. ಟಿವಿ ಚಾನೆಲ್ನಲ್ಲಿ ಆಕ್ರೋಶ ವ್ಯಕ್ತ ಆಗುತ್ತೆ, ಬೀದಿಗಳಲ್ಲಿ ಪ್ರತಿಭಟನೆಗಳು ಶುರುವಾಗುತ್ತವೆ. ಹಿಂದೂ ಮಹಿಳೆಯರು ಅಪಾಯದಲ್ಲಿದ್ದಾರೆ ಮತ್ತೆ ಮುಸ್ಲಿಮರಿಂದ ಅವರಿಗೆ ಅಪಾಯ ಕಾದಿದೆ ಅನ್ನುವಂಥ ಒಂದು ಕಟ್ಟು ಕಥೆಯನ್ನು ಹಬ್ಬಿಸಲಾಗುತ್ತೆ. ಇದು ನಮ್ಮ ಕಾಲದ ದೊಡ್ಡ ಸುಳ್ಳು. ಸತ್ಯ ಏನು ಅಂತ ಅಂದ್ರೆ, ನಮ್ಮ ನಡುವೆನೆ ಮಹಿಳೆಯರನ್ನ ಅವ್ರದೇ ಕುಟುಂಬದ ಗಂಡಸರೇ ಏನೇನೋ ಕಾರಣ ಕೊಟ್ಟು ಕೊಲ್ತಾರೆ. ಆದ್ರೂ ಬಲಪಂಥೀಯ ವ್ಯವಸ್ಥೆ ಈ ಇಡೀ ಗಮನವನ್ನ ಬೇರೆ ಕಡೆಗೆ ಸೆಳೆಯುತ್ತೆ. ಮಹಿಳೆಯರು ತಮ್ಮದೇ ಮನೆಯೊಳಗೆ ಕೊಲೆಯಾದಾಗ್ಲೂ ಕೂಡ ಜನರು ಅವರನ್ನೇ ಅನುಮಾನದಿಂದಲೇ ನೋಡುವಷ್ಟರ ಮಟ್ಟಿಗೆ ಈ ತಪ್ಪು ನಿರೂಪಣೆಗಳನ್ನ ಹರಡಲಾಗತ್ತೆ. ಇದು ದೊಡ್ಡ ಬೂಟಾಟಿಕೆ. ಇದೇ ರೀತಿ ಎಲ್ಲೋ ಮಹಿಳೆಯೊಬ್ಳು ಹಂತಕಿಯಾಗ್ಬಿಡುವಂಥ ಒಂದು ಘಟನೆ ನಡೆದಾಗ್ಲೂ ಇಡೀ ವ್ಯವಸ್ಥೆ ಅದರ ವಿರುದ್ಧ ಅಬ್ಬರಿಸತ್ತೆ. ಮತ್ತೆ ಅದೇ ಹೊತ್ತಿನಲ್ಲಿ ಸಾವಿರಾರು ಮಹಿಳೆಯರು ಒಂದೇ ವರ್ಷದಲ್ಲಿ ವರದಕ್ಷಿಣೆಗೆ ಬಲಿಯಾಗಿ ಹೋದಂಥ ಘಟನೆಗಳು ಗಮನಕ್ಕೆ ಬಾರದಂತಿರತ್ವೆ. ಪ್ರತಿ ರಕ್ಷಾಬಂಧನದಲ್ಲಿ ಪುರುಷರು ತಮ್ಮ ಸಹೋದರಿಯರನ್ನ ರಕ್ಷಿಸುವಂತ ಒಂದು ಭರವಸೆಯನ್ನ ನೀಡ್ತಾರೆ. ರಾಜಕಾರಣಿಗಳು ಬೇಟಿ ಬಚಾವೋ ಬಗ್ಗೆ ಮಾತಾಡ್ತಾರೆ. ಆದ್ರೆ ಅವರು ಮಹಿಳೆಯರನ್ನ ನಿಜವಾಗಿಯೂ ರಕ್ಷಣೆ ಮಾಡ್ತಾ ಇದ್ದಾರಾ? ವರದಕ್ಷಿಣೆ ಸಾವುಗಳು ನಿಲ್ತಾ ಇವೆಯಾ? ಕೌಟುಂಬಿಕ ಹಿಂಸಾಚಾರ ಇಲ್ಲವಾಗಿದೆಯಾ? ಅದ್ಯಾವುದೂ ಆಗಿಲ್ಲ. ಆದ್ರೆ ಮಹಿಳೆಯರಿಗೆ ಮುಸ್ಲಿಂ ಪುರುಷರಿಂದ ರಕ್ಷಣೆ ಬೇಕಾಗಿದೆ ಅಂತ ಮಾತ್ರ ತಪ್ಪದೇನೆ ಮತ್ತೆ ಮತ್ತೆ ಹೇಳಲಾಗತ್ತೆ. ಅದೇ ವೇಳೆ ಪ್ರತಿ ವರ್ಷ ತಮ್ಮ ಗಂಡಂದರಿಂದಾನೇ ಹತ್ಯೆ ಆಗುವಂತಹ ಸಾವಿರಾರು ಹಿಂದೂ ಮಹಿಳೆಯರ ಕತೆಗಳು ಸದ್ಯ ಇಲ್ಲವಾಗತ್ತೆ. ಅವು ಅತಿ ಸುಲಭವಾಗಿ ಮುಚ್ಚೋಗಿರ್ತವೆ. ಅದು ಆಕಸ್ಮಿಕ ಅಲ್ಲ, ಅದು ಉದ್ದೇಶಪೂರ್ವಕವಾದಂಥ ಒಂದು ತಂತ್ರ. ಒಬ್ಬ ಹಿಂದೂ ಪುರುಷ ತನ್ನ ಹೆಂಡತಿಯನ್ನ ಕೊಂದಾಗ ಅದನ್ನ ಕೌಟುಂಬಿಕ ವಿಷಯ ಅಂತ ಹೇಳ್ಬಿಡ್ಲಾಗತ್ತೆ. ಆದ್ರೆ ಒಬ್ಬ ಮುಸ್ಲಿಂ ಪುರುಷ ಹಿಂದೂ ಮಹಿಳೆಯೊಂದಿಗೆ ಮಾತಾಡಿದ್ರು ಕೂಡ ಅದು ರಾಷ್ಟ್ರೀಯ ಸಮಸ್ಯೆ ಅನ್ನುವಂಥ ಮಟ್ಟದಲ್ಲಿ ಸದ್ದು ಮಾಡುತ್ತೆ. ವರದಕ್ಷಿಣೆಗಾಗಿ ಮಹಿಳೆಯರನ್ನ ಜೀವಂತವಾಗಿ ಸುಟ್ಟು ಹಾಕಿದಾಗ ಈ ಒಂದು ಆಕ್ರೋಶ ಇರೋದಿಲ್ಲ. ವರದಕ್ಷಿಣೆಯನ್ನ ಒಂದು ಪಿಡುಗಾಗಿ ನೋಡುವಂಥ ಮತ್ತೆ ಖಂಡಿಸುವಂತಹ ಚರ್ಚೆಗಳು ಟಿವಿಯಲ್ಲಿ ನಡೆಯೋದಿಲ್ಲ. ಮಹಿಳೆಯರನ್ನ ಅವ್ರದೇ ಮನೆಗಳೊಳಗೆ ಹೊಡೆಯೋದು, ಬೆದರಿಸೋದು ಮತ್ತೆ ಕೊಲ್ಲೋದ್ರ ಬಗ್ಗೆ ಈ ಸಮಾಜದಲ್ಲಿ ಆಕ್ರೋಶನೇ ವ್ಯಕ್ತ ಆಗೋದಿಲ್ಲ. ಬದಲಾಗಿ ಭಾರತದಲ್ಲಿ ಮಹಿಳೆಯರಿಗೆ ನಿಜವಾದ ಅಪಾಯ ಅಂತ ಅಂದ್ರೆ ಇಲ್ಲಿನ ಕುಟುಂಬಗಳಲ್ಲಿನ ಪಿತೃಪ್ರಭುತ್ವ, ಜಾತಿ ಮತ್ತೆ ಪುರುಷ ಪ್ರಾಧಾನ್ಯತೆ ಅನ್ನುವಂಥ ಒಂದು ಸತ್ಯವನ್ನ ಮರೆಮಾಚೋದಿಕ್ಕೆ ಎಲ್ಲಾ ದಿಕ್ಕಿನಿಂದಾನೂ ಪ್ರಯತ್ನಿಸಲಾಗತ್ತೆ. ಅದು ಬಲಪಂಥೀಯ ವ್ಯವಸ್ಥೆ ಒಪ್ಕೊಳ್ಳೋದಿಕ್ಕೆ ಬಯಸದ, ಒಪ್ಪಿಕೊಳ್ಳೋದಿಕ್ಕೆ ಸಾಧ್ಯವಾಗದಂಥ ಒಂದು ಕಹಿ ಸತ್ಯ ಆಗಿದೆ. ಆದ್ರಿಂದಾಗಿ ಅವರದನ್ನ ಮರೆಮಾಚೋದಿಕ್ಕೆ ಅಂತಾನೆ ಈ ಲವ್ ಜಿಹಾದ್ ಅನ್ನೋದನ್ನ ದೊಡ್ಡ ಅಬ್ಬರದ ಧ್ವನಿಯಲ್ಲಿ ಮುಂದೆ ತರ್ತಾರೆ. ಆ ಮೂಲಕ ಮಹಿಳೆಯರ ದೊಡ್ಡ ಶತ್ರುಗಳು ಹೊರಗಿನವರು ಅಂತ ಬಿಂಬಿಸಲಾಗತ್ತೆ. ಕೊಲ್ಲುವವರು ಆಕೆಯ ಮನೆಯೊಳಗೆ ಇದ್ದಾರೆ ಅನ್ನುವಂಥ ಒಂದು ಸತ್ಯವನ್ನ ಮರೆಮಾಚಲಾಗತ್ತೆ. ಮಹಿಳೆ ತನ್ನ ಮೇಲಿನ ಹಿಂಸೆ ಅಥವಾ ವರದಕ್ಷಿಣೆ ಕಿರುಕುಳದ ಬಗ್ಗೆ ದೂರ್ ಕೊಟ್ರೆ ಆಕೆ ಸುಳ್ಳು ಹೇಳ್ತಾ ಇದ್ದಾಳೆ ಅಂತ ಹೇಳಲಾಗತ್ತೆ. ಕೊನೆಗೆ ಆಕೆಯ ಚಾರಿತ್ರ್ಯವನ್ನೇ ಪ್ರಶ್ನೆ ಮಾಡ್ಲಾಗತ್ತೆ. ಮಹಿಳೆಯರು ಸುಳ್ಳು ಪ್ರಕರಣಗಳನ್ನ ದಾಖಲಿಸ್ತಾರೆ, ಮಹಿಳೆಯರು ಕಾನೂನುಗಳನ್ನ ದುರುಪಯೋಗ ಪಡಿಸ್ಕೊಳ್ತಾರೆ ಅಂತ ಅಪಪ್ರಚಾರ ಮಾಡ್ಲಾಗತ್ತೆ. ಎಲ್ಲೋ ನಡಿಬಹುದಾದಂತಹ ಅಂತ ಒಂದು ಪ್ರಕರಣದ ಬಗ್ಗೆ ದೊಡ್ಡ ಗುಲ್ಲು ಮಾಡಿ ಮಹಿಳೆಯರೆಲ್ಲರೂ ಹೀಗೆ ಮಾಡ್ತಾರೆ ಅನ್ನೋಂಥ ಒಂದು ನಿರೂಪಣೆಯನ್ನ ಹೆಣೆಯಲಾಗತ್ತೆ. ಆ ಮೂಲಕ ಸಾವಿರಾರು ಮಹಿಳೆಯರು ತಮ್ಮ ಮನೆಗಳೊಳಗೆ ತಮ್ಮದೇ ಕುಟುಂಬದವರಿಂದ ಕೊಲೆಯಾಗಿ ಹೋಗುವಂತಹ ಸತ್ಯವನ್ನ ಪೂರ್ತಿಯಾಗಿ ಅಡಗಿಸಿಡ್ಲಾಗತ್ತೆ. ಮಹಿಳೆಯರ ಮೇಲಿನ ಈ ಸಾಮೂಹಿಕ ಹಿಂಸಾಚಾರವನ್ನ, ಮಹಿಳೆಯರ ಈ ಸಾಮೂಹಿಕ ಹತ್ಯೆಯನ್ನ ಸಂಸ್ಕೃತಿ ಮತ್ತೆ ಸಂಪ್ರದಾಯದ ರಕ್ಷಕ ಅಂತ ಹೇಳ್ಕೊಳ್ಳುವವರೇ ನಡೆಸ್ತಾರೆ. ಇದು ವರದಕ್ಷಿಣೆಯನ್ನ ಉಡುಗೊರೆ ಅಂತ ವೈಭವೀಕರಿಸುವಂತ ಸಂಸ್ಕೃತಿ, ಮಹಿಳೆಯರಿಗೆ ವಿಧೇಯತೆ, ತ್ಯಾಗದ ಬಗ್ಗೆ ಪಾಠ ಹೇಳುವಂತ ಸಂಸ್ಕೃತಿ, ಪುರುಷರಿಗೆ ಮಹಿಳೆಯರನ್ನ ನಿಯಂತ್ರಿಸೋದನ್ನ ಹೇಳ್ಕೊಡುವಂತ ಸಂಸ್ಕೃತಿ. ಅಂಥ ಸಂಸ್ಕೃತಿ ಮಹಿಳೆಯರು ಗೆರೆ ದಾಟಿ ಆಚೆ ಬರೋದನ್ನ, ಸ್ವತಂತ್ರ ಬಯಸೋದನ್ನ ವಿರೋಧ ಮಾಡುತ್ತೆ. ಮತ್ತೆ ಅಂಥ ಮಹಿಳೆಯರನ್ನ ಅದು ಕ್ರೂರವಾಗಿ ಶಿಕ್ಷಿಸುತ್ತೆ. ಆದ್ರೆ ಬಲಪಂಥೀಯ ವ್ಯವಸ್ಥೆ ಈ ಹಿಂಸೆಯ ಸಂಸ್ಕೃತಿಯ ಬಗ್ಗೆ ಮಾತಾಡೋದಿಲ್ಲ. ಬದಲಾಗಿ ಅವರು ಸಂಸ್ಕೃತಿಯನ್ನ ಪವಿತ್ರವಾದುದು ಅಂತ ಹೇಳ್ಕೊಂಡು ತಿರುಗಾಡ್ತಾರೆ. ಅಪಾಯ ಇರೋದು ಆಧುನಿಕತೆಯಿಂದ, ಸ್ವತಂತ್ರದಿಂದ, ಅಂತರ್ಧರ್ಮೀಯ ವಿವಾಹಗಳಿಂದ, ಲಿವ್ ಇನ್ ಸಂಬಂಧಗಳಿಂದ ಅನ್ನುವಂಥ ಒಂದು ಕಥೆಯನ್ನ ಹೇಳ್ತಾರೆ. ಪ್ರತಿ ಬಾರಿನೂ ಮಹಿಳೆಯೊಬ್ಳು ತನ್ನ ಮನೆಯೊಳಗೆ ಕೊಲೆಯಾಗಿ ಹೋದಾಗ್ಲೂ ಕೂಡ ಇದೇ ಮಾತನ್ನ ಇನ್ನಷ್ಟು ಒತ್ತು ಕೊಟ್ಟು ಹೇಳೋದು ನಡೆಯುತ್ತೆ. ಇಲ್ಲಿ ಪುರುಷ ಪ್ರಾಧಾನ್ಯತೆಯ ಒಂದು ದೊಡ್ಡ ರೋಗ. ಪುರುಷರು ಪ್ರತಿದಿನಾನು ತಮ್ಮ ಮನೆಗಳಲ್ಲಿ ಹಿಂದೂ ಮಹಿಳೆಯರನ್ನ ಕೊಲ್ತಾ ಇದ್ದಾರೆ. ಹಾಗಾದ್ರೆ ಈ ಕೊಲೆಗಳು ಯಾಕೆ ಅಗೋಚರವಾಗಿವೆ? ಸಾವಿರಾರು ವರದಕ್ಷಿಣೆ ಸಾವುಗಳು ರಾಷ್ಟ್ರೀಯ ಹಗರಣಗಳು ಯಾಕಾಗ್ತಾ ಇಲ್ಲ? ಯಾಕಂತಂದ್ರೆ ಬಲಪಂಥೀಯ ನಿರೂಪಣೆಗೆ ಅವು ಬೇಕಾಗಿಲ್ಲ. ಯಾಕಂದ್ರೆ ಕೊಲೆಗಾರರು ಮುಸ್ಲಿಮರಲ್ಲ. ಯಾಕಂದ್ರೆ ಸತ್ಯ ಬಹಿರಂಗಪಡಿಸುವವರು ಅಂತ ಅಂದ್ರೆ ಬಲಪಂಥೀಯರು ಸಮರ್ಥಿಸಿಕೊಳ್ಳುವಂತ ಒಂದು ಸಂಸ್ಕೃತಿಗೆ ದೊಡ್ಡ ಏಟು ಬೀಳುತ್ತೆ. ಆದ್ರೆ ಪ್ರಶ್ನೆ ಏನು ಅಂತ ಅಂದ್ರೆ, ಎಷ್ಟು ಕಾಲ ಅಂತ ಈ ಕಹಿ ಸತ್ಯವನ್ನ ಮುಚ್ಚಾಕ್ಬಹುದು? ಮತ್ತೆ ಇನ್ನು ಎಷ್ಟು ಕಾಲ ಈ ಸಮಾಜ ಅದಕ್ಕೆ ಅವಕಾಶವನ್ನ ಕೊಡ್ಬೇಕು? ಮಹಿಳೆಯರು ತಮ್ಮದೇ ಮನೆಗಳೊಳಗೆ ಕೊಲೆಯಾಗ್ತಾ ಇದ್ದಾರೆ ಅನ್ನುವಂಥ ಒಂದು ಅಂಶವನ್ನ ಎಷ್ಟು ಕಾಲ ಕಡೆಗಣಿಸ್ತಾನೆ ಇರಬೇಕು? ನಿಜವಾದ ಕೊಲೆಗಾರರು ಮನೆಯೊಳಗಿನವರೇ ಆಗಿರುವಾಗ ಹೊರಗಿನವರು ಅಂತ ಈ ಬಲಪಂಥೀಯ ವ್ಯವಸ್ಥೆ ಸುಳ್ಳುಗಳನ್ನೇ ಹರಡೋದಿಕ್ಕೆ ಇನ್ನು ಎಷ್ಟು ಕಾಲ ಅವಕಾಶ ಮಾಡ್ಕೊಡ್ಬೇಕು ಇವರಿಗೆ? ವೀಕ್ಷಕರೇ, ಈ ಕುರಿತಾಗಿ ನೀವೇನ್ ಹೇಳ್ತೀರಿ? ಮಹಿಳೆಯರ ಮೇಲೆ ಮನೆಯೊಳಗೆ ಪ್ರತಿದಿನ ಆಗ್ತಾ ಇರುವಂತಹ ಕೌಟುಂಬಿಕ ಹಿಂಸೆಯ ಬಗ್ಗೆ ನಿಮ್ಮ ಅಭಿಪ್ರಾಯಗಳೇನು ಅಂತ ಕೆಳಗಡೆ ಕಮೆಂಟ್ ಮಾಡಿ ನಮಗ್ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ ನಮ್ಮ VarthaBharati ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನ ಬೆಂಬಲಿಸಿ.